ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಸ್ವಾಗತ ನಮ್ಮ ಪುಸ್ತಕದ ಲೋಕಕ್ಕೆ. ಅಜ್ಜಿ ಜೀವನವಿಡೀ ಮನೆಯ ಆಧಾರವಾಗಿದ್ದರು. ಅಜ್ಜ ತೀರಿಕೊಂಡ ಬಳಿಕ ಮನೆಗೆ ಆಧಾರವಾದರು. ಅಜ್ಞಾತ ನೋವಿನೊಳಗೆ ಧೈರ್ಯವಾಗಿ ನಿಂತರು. ತಂದೆ ತೀರಿದಾಗಲೂ ಅವರು ಕಣ್ಣೀರಿಡಲಿಲ್ಲ. ಸಂಕಟದ ನಡುವೆ ಆತ್ಮಸಾಂತ್ವನವನ್ನೇ ನುಡಿದರು. ಇದು ಕನಸು, ಗಟ್ಟಿ ಮಾಡಿಕೋ ಮನಸ್ಸು ಎಂದ್ರು. ಸಂಸಾರದ ಹಿಗ್ಗು ಕುಗ್ಗು, ಹುಟ್ಟು ಸಾವುಗಳ ನಡುವೆ ಆಕೆಯ ಮಾತುಗಳಲ್ಲಿ ಬದುಕನ್ನು ಎತ್ತಿ ಹಿಡಿಯುವ ಶಕ್ತಿಯಿತ್ತು. ಮಕ್ಕಳ ಭವಿಷ್ಯವನ್ನು ಕೈಗೆತ್ತಿಕೊಂಡು ನಂಬಿಕೆ ಮತ್ತು ನೆಮ್ಮದಿಯಿಂದ ಬದುಕನ್ನು ಮುನ್ನಡೆಸಿದ ಅಜ್ಜಿ ನಮ್ಮ ಮನೆಯ ಅರ್ಥದ ದೀಪವಾಗಿದ್ದರು. ನಾನು ಓದನ್ನು ಮುಗಿಸಿ ಮನೆಗೆ ಬಂದ ವರ್ಷವೇ, ನನಗೆ ಪ್ರಾಯ ಬಹಳವಾಗಿರದಿದ್ದರೂ ಒಲಿಸಿ ಒತ್ತಾಯ ಮಾಡಿ ಮನೆಗೆ ಒಂದು ಹೆಣ್ಣನ್ನು ಬರಮಾಡಿಕೊಂಡರು. ಅಲ್ಲಿಯ ತನಕ ಅವರು ಹೇಗೆ ಮನೆವಾರ್ತೆ ನಿರ್ವಹಿಸಿದರು ಎಂಬ ಸಂಗತಿಯೊಂದು ನನಗೆ ತಿಳಿಯುವುದಿಲ್ಲ. ಅಲ್ಪಸ್ವಲ್ಪ ಮನೆಯ ಬೇಸಾಯ ಮಾಡಿಸಿದ್ದೂ ಉಂಟು. ಅವರ ಪ್ರೀತಿ, ಆದರ, ಪೋಷಣೆಗಳಲ್ಲಿ ಬೆಳೆದ ತಮ್ಮನನ್ನು ನನ್ನನ್ನು ಕುಳ್ಳಿರಿಸಿಕೊಂಡು ಹಲವಾರು ಕಥೆಗಳನ್ನು ಹೇಳಿದ ನೆನಪು ಬರುತ್ತದೆ. ಕಥೆ ಹೇಳಿ ನಗಿಸಿದರು, ಕಣ್ಣೀರು ಕರೆಸಿದರು. ಕಣ್ಣೀರು ಬಂದ ತಕ್ಷಣ ಇನ್ನೊಂದು ಕಥೆ ಹೇಳಿ ನಗಿಸಿದರು. ಕೆಲವೊಮ್ಮೆ ನಾನು, ಅಜ್ಜಿ, ಅದು ನಿಜವೇ, ನಿಜಕ್ಕೂ ಹಾಗಾಯಿತೇ ಎಂದು ದೀನಮುಖದಿಂದ ಕೇಳಿದರೆ, ಮಗು, ಕತೆ ಕತೆಯೇ ಅನ್ನುತ್ತಿದ್ದರು. ನಿಜ ಅಲ್ಲ ಅನ್ನುತ್ತೀರಾ ಎಂದು ನಿರಾಶೆಯಿಂದ ಪ್ರಶ್ನಿಸಿದರೆ, ನಿನಗೆ ಏನಾಗಬೇಕೀಗ, ಪುಣ್ಯಕೋಟಿ ದನ ಹುಲಿಯ ಬಾಯಿಗೆ ಬೀಳಬೇಕೆಂದಿದೆಯೋ, ಇಲ್ಲ ಹುಲಿ ಮೇಲಕ್ಕೆ ಹಾರಿ ಪ್ರಾಣ ಬಿಡಬಾರದು ಎಂದಿದೆಯೋ, ಇಲ್ಲ, ಹಾಗಿದ್ದ ಮೇಲೆ ಒಂದನ್ನು ಒಂದು ತಿಂದೇ ಬದುಕಬೇಕು ಈ ಜಗತ್ತಿನಲ್ಲಿ, ಹುಲಿಯಿದ್ದರೆ ದನವಿಲ್ಲ, ದನವಿದ್ದರೆ ಹುಲಿಯಿಲ್ಲ. ಅದರರ್ಥವನ್ನು ಸರಿಯಾಗಿ ಅರಿಯದಿದ್ದರೂ ಆ ಮಾತು ಒಂದು ನಿಗೂಢದಂತೆ ಮನಸ್ಸನ್ನು ತಟ್ಟಿತ್ತು. ಎರಡೂ ಬದುಕಲಿ ಎಂದೆ ನಾನು. ಮತ್ತೆ ಹುಲಿ ಏನು ತಿನ್ನಬೇಕು, ಹುಲ್ಲನ್ನೇ, ಹುಲ್ಲಿಗೂ ಜೀವ ಇದೆಯಲ್ಲ. ಹಾಗೆ ಕತೆ ತಿರುಗಿಸಿದರೆ ಹುಲ್ಲನ್ನು ತಿನ್ನಲು ಬಂದ ದನವನ್ನು ಕಂಡು ಹುಲ್ಲು ಹೆದರಿ ತನ್ನ ಮರಿಯ ಹತ್ತಿರ ಹೋಗಿ ಬರುತ್ತೇನೆ ಎನ್ನಬೇಕಾದೀತು. ಅವರ ಮಾತುಗಳನ್ನು ತಾನೇ ಕಟ್ಟಿದ ಲೋಕದಂತೆ ಅರ್ಥಮಾಡಿಕೊಳ್ಳುತ್ತಿದ್ದೆ. ಕತೆಗಳು ಮಾತ್ರ ಅಲ್ಲ, ಅವುಗಳಲ್ಲಿ ಅವರು ಬಿಟ್ಟುಕೊಂಡ ಖಾಸಗಿ ನೆನಪುಗಳ ಛಾಯೆಯೂ ಇತ್ತು. ನನ್ನ ಅಜ್ಜಿ ನನಗೆ ಹೇಳಿದ ಇಂತಹ ನೂರಾರು ಕಥೆಗಳನ್ನು ನಮ್ಮ ಮನೆಗೆ ನನ್ನ ಕೈಹಿಡಿದ ಸೀತೆ ಬಂದುದರ ಹೊಸತಿನಲ್ಲಿ ಹಲವಾರು ಬಾರಿ ಹೇಳಿದ್ದೆ. ಅವಳು ತವರು ಮನೆಯಿಂದ ನಮ್ಮ ಮನೆಯನ್ನು ಸೇರಿದ ಮೇಲೆ ಅಲ್ಲಿನ ಸುದ್ದಿ, ಸೂರುಗಳನ್ನು ಕೇಳಿ ದುಃಖಪಟ್ಟಾಗ ಅವಳನ್ನು ಸಮಾಧಾನ ಪಡಿಸುವುದಕ್ಕಾಗಿ ಅಜ್ಜಿಯ ಸೋಗನ್ನು ತೊಟ್ಟವನ ಹಾಗೆ ಏನೇನೋ ಹೇಳಿದ್ದುಂಟು. ಆ ಕಥೆಗಳಲ್ಲಿ ಅಜ್ಜಿ ಇದ್ದರೂ ಅವಳ ಮುಖದ ಹೆಸರಲ್ಲೇ ಅವಳಿಗೆ ಹೇಳಿದಂತೆ ಭಾಸವಾಗುತ್ತಿತ್ತು. ಜೀವನ ಕನಸು, ನಿಜ, ಅದೊಂದು ನಾಟಕವೂ ಇರಬಹುದು. ಆದರೂ ಅದು ಇರುವಷ್ಟು ಕಾಲ ಅದರೊಳಗೆ ವೇಷ ಹಾಕಿ ಕುಣಿಯುವ ಕೆಲಸವಷ್ಟೇ ನಮ್ಮದು.
ಸ್ನೇಹಿತರೆ, ಈ ವಿಡಿಯೋ ಇಲ್ಲಿಗೆ ಮುಗಿಯುತ್ತದೆ. ಈ ಕಥೆಯ ಅರ್ಥಪೂರ್ಣ ಅಂಶಗಳು ನಿಮ್ಮ ಮನಸ್ಸಿಗೆ ತಲುಪಿದೆಯೆಂದು ಆಶಿಸುತ್ತೇನೆ. ಮುಂದಿನ ಭಾಗದಲ್ಲಿ ಮತ್ತಷ್ಟು ರೋಮಾಂಚಕ ಅಂಶಗಳು ನಿಮ್ಮನ್ನು ಕಾಯುತ್ತಿವೆ. ನಮಗೆ ನಿಮ್ಮ ಬೆಂಬಲ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಪ್ರೀತಿಯ ಮೆಚ್ಚುಗೆಯನ್ನು ಕಾಮೆಂಟ್ ಮಾಡಿ. ಮತ್ತೊಂದು ಆಸಕ್ತಿದಾಯಕ ಭಾಗದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.